ಇವತ್ತುಂಟಲ್ಲ ಸಂಜೆ ಟೀ ಟೈಮಿಗೆ ಒಂದು ಒಳ್ಳೆಯ ತಿಂಡಿಯನ್ನು ಹೇಳಿಕೊಡ್ತೇನೆ. ಈಗ ಚಿಕ್ಕ ಮಕ್ಕಳಿಗೆ ಬೇಕರಿಯಿಂದ ತಂದು ತಿಂಡಿ ಎಲ್ಲ ಕೊಡುವುದಕ್ಕಿಂತ ಮನೆಯಲ್ಲೇ ಮಾಡಿ ತೋರಿಸ್ತೇನೆ ನಿಮಗೆ, ಒಂದು ಮಿಕ್ಷರ್ ರೀತಿಯಲ್ಲಿ ಸುಲಭ ಆಗ್ತದೆ ನಿಮಗೆ ಮಾಡಲಿಕ್ಕೆ ಕೂಡ. ಅದನ್ನೀಗ ತೋರಿಸುವ. ಮೊದಲಿಗೆ ನಿಮಗೆ ಉರಿ ಅಕ್ಕಿ ಬೇಕು ನೋಡಿ, ಈ ರೀತಿ. ಇದರಲ್ಲಿ ನೂರ ಇಪ್ಪತ್ತೈದು ಗ್ರಾಮ್ ಉಂಟು. ಕಾಲು ಕೆ ಜಿ ಆದರೆ ಇಷ್ಟ ಆಗ್ತದೆ. ಕಾಲು ಕೆ ಜಿಗೆ ಒಂದು ಮೂವತ್ತು ರೂಪಾಯಿ ಇರ್ಬೋದು. ನಿಮಗೆ ಹತ್ತು ಜನರಿಗೆ ಈ ತಿಂಡಿಯನ್ನು ತಿನ್ನಲಿಕ್ಕೆ ಆಗ್ತದೆ. ಅದನ್ನೇ ಮಾಡಿ ತೋರಿಸುವ. ಈಗ ಸರಿಯಾಗಿ ನೋಡ್ಕೊಳ್ಬೇಕು, ಯಾಕೆಂದರೆ ಇದರಲ್ಲಿ ಭತ್ತ ಎಂತ ಅದಿರ್ತದೆ. ಇಲ್ಲಿ ಭತ್ತ ಎಲ್ಲ ಇದ್ದ ತೆಗಿಬೇಕು. ಇದು ಕಪ್ಪಿದಿದ್ರೆ ಅಂತ ಆಗುದಿಲ್ಲ, ಅದು ಉರಿ ಅಕ್ಕಿ ಕಪ್ಪಾದದ್ದು ಮಾತ್ರ. ನೂರ ಇಪ್ಪತ್ತೈದು ಗ್ರಾಮ್ ಇಷ್ಟು ಸಿಗ್ತದೆ ನೋಡಿ. ಕಾಲು ಕೆಜಿ ಆದರೆ ಇದರಲ್ಲಿ ಜಾಸ್ತಿ ಆಗ್ತದೆ, ಇದರಲ್ಲಿ ಎರಡು ಪಾತ್ರೆ ಆಗ್ಬೋದು. ಇದರಲ್ಲಿ ಎಂತ ಇಲ್ಲ, ಸರಿಯಾಗಿ ನೋಡಿಕೊಂಡು ತಂದದ್ದು. ಇದು ಮನೆಯಲ್ಲಿ ಮಾಡಿದ ತುಪ್ಪ, ಎರಡು ವಾರದ ಕೆನೆಯನ್ನಿಟ್ಟು ಇಷ್ಟು ಸಿಕ್ಕಿದೆ ನೋಡಿ ತುಪ್ಪ. ಇದರ ಬದಲು ನಿಮಗೆ ಎಣ್ಣೆಯನ್ನು ಕೂಡ ಹಾಕ್ಬೋದು. ಈ ತುಪ್ಪ ಹಾಕಿದ್ರೆ ಒಳ್ಳೆಯದು, ಒಳ್ಳೆ ಟೇಸ್ಟ್ ಇರ್ತದೆ. ಒಂದು ಎರಡು ಚಮಚ ಅಷ್ಟು ಹಾಕುವ. ಈ ತುಪ್ಪದ ಬದಲು ಎಣ್ಣೆ ಕೂಡ ಹಾಕ್ಬೋದು ನಿಮಗೆ. ಎರಡು ಚಮಚ ಹಾಕ್ತೇನೆ ನೋಡಿ. ಕಡಲೆಬೇಳೆ ಒಂದು ಎರಡು ಚಮಚ ಉಂಟು. ಮತ್ತೆ ನಿಮಗೆ ನೆಲಕಡಲೆ ಕೂಡ ಹಾಕ್ಬೋದು, ಶೇಂಗಾ ಬೀಜ ಉಂಟಲ್ಲ ಅದನ್ನು ಕೂಡ ಹಾಕ್ಬೋದು. ಬೇಗ ಆಗ್ತದೆ ನಿಮಗೆ ಈ ರೆಸಿಪಿ. ಈ ರೆಸಿಪಿ ಒಮ್ಮೆ ಮಾಡಿಟ್ರೆ ಈ ಚಿಕ್ಕ ಮಕ್ಕಳಿಗೆಲ್ಲ ಕೊಡ್ಲಿಕ್ಕೆ ಒಳ್ಳೆಯದು, ಶಾಲೆಯಿಂದ ಬರುವಾಗ ತಿನ್ಲಿಕ್ಕೆ. ಎಲ್ಲ ಸ್ವಲ್ಪ ಹುರಿದುಕೊಂಡಾಯ್ತು ನೋಡಿ, ಇಷ್ಟು ಕೆಂಪಾದ್ರೆ ಸಾಕು. ಸ್ವಲ್ಪ ಬೆಳ್ಳುಳ್ಳಿಯನ್ನು ಕೂಡ ಜಜ್ಜಿ ಹಾಕುವ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದ್ಮೇಲೆ ನೋಡಿ ಸ್ವಲ್ಪ ಮೆಣಸನ್ನು ಕೂಡ ತುಂಡು ಮಾಡಿ ಹಾಕುವ. ಇದ್ರಲ್ಲಿ ಮೂರು ಮೆಣಸು ತಗೊಂಡಿದ್ದೇನೆ. ಸ್ವಲ್ಪ ಕರಿಬೇವಿನ ಸೊಪ್ಪು, ನೋಡಿ ಸ್ವಲ್ಪ ಅರಶಿನ ಹುಡಿ, ಸ್ವಲ್ಪ ಮೆಣಸಿನ ಹುಡಿ. ಜಾಸ್ತಿ ಹಾಕಿದ್ರೆ ಜಾಸ್ತಿ ಖಾರ ಆಗ್ತದೆ. ಸ್ವಲ್ಪ ಚಾಟ್ ಮಸಾಲ ಕೂಡ ಹಾಕುವ, ಇದ್ರೆ ಹಾಕ್ಬೋದು ಚಾಟ್ ಮಸಾಲ. ಚಾಟ್ ಮಸಾಲ ಬೇಕಂತಲೇ ಇಲ್ಲ, ಹಾಕಿದ್ರೆ ಸ್ವಲ್ಪ ಪರಿಮಳ ಬರ್ತದೆ ಅಷ್ಟೇ. ಈಗ ಇದನ್ನು ಹಾಕುವ. ಇದಕ್ಕೆ ಈರುಳ್ಳಿ ಟೊಮೆಟೊ ಎಲ್ಲ ಹಾಕುದು ಬೇಡ. ಟೊಮೆಟೊ ಈರುಳ್ಳಿ ಹಾಕಿದ್ರೆ ಉಂಟಲ್ಲ ಅದು ಮೃದು ಆಗ್ತದೆ, ಮತ್ತೆ ಜಾಸ್ತಿ ದಿನ ಇಡ್ಲಿಕ್ಕೆ ಆಗುದಿಲ್ಲ. ತಕ್ಷಣ ತಕ್ಷಣ ತಿನ್ಲಿಕ್ಕೆ ಆಗ್ತದೆ. ಇದೊಂದು ಹತ್ತು ದಿವಸ ಇಟ್ಟರು ಕೂಡ ಎಂತ ಆಗುದಿಲ್ಲ. ಸ್ವಲ್ಪ ಉಪ್ಪು ಹಾಕುವ, ಜಾಸ್ತಿ ಬೇಡ. ಸುಲಭದಲ್ಲಿ ಮಿಕ್ಸರ್ ರೆಡಿ ಆಯ್ತು ನೋಡಿ. ಸಂಜೆ ಟೀ ಟೈಮಿಗೆ ಈ ಮಕ್ಕಳೆಲ್ಲ ಕೇಳುವಾಗ ರೆಡಿ ಮಾಡಿಟ್ರೆ ನಿಮಗೆ ಹತ್ತು ದಿವಸ ಸಹ ಕೊಡ್ಬೋದು, ಎಂತ ಹಾಳಾಗುದಿಲ್ಲ. ಸ್ವಲ್ಪ ತುಪ್ಪ ಜಾಸ್ತಿ ಕೂಡ ಹಾಕ್ಬೋದು, ನಾನು ಸ್ವಲ್ಪ ತುಪ್ಪ ಹಾಕಿದೆ. ಈ ರೀತಿ ನಾವು ಒಗ್ಗರಣೆ ಎಲ್ಲ ಕೊಟ್ಟು ಫ್ರೈ ಮಾಡಿದ್ರೆ ಗಟ್ಟಿ ಆಗ್ತದೆ, ಮತ್ತೆ ಉಂಟಲ್ಲ ಕರ್ಕುರು ಆಗ್ತದೆ ನೋಡಿ. ಸಾಫ್ಟ್ ಇದ್ದದ್ದು ಕೂಡ ಈ ರೀತಿ ಆಗ್ತದೆ. ನೀವು ಡಬ್ಬದಲ್ಲಿ ಇಟ್ಟಿರ್ಬೇಕು, ಮುಚ್ಚಿ ಇಡಬೇಕು, ಅಂದ್ರೆ ಗಾಳಿ ಸ್ವಲ್ಪ ಸಹ ಹೋಗ್ಬಾರ್ದು.